ಒಂದು ಪ್ರಮೋಷನಲ್ ಸಾಂಗ್ ಕೂಡ ಮಾಡ್ತಾ ಇದ್ದೀವಿ. ಅದರ ರಿಹರ್ಸಲ್ಸ್ ನಡೀತಾ ಇತ್ತು ಇಲ್ಲಿ. ಮತ್ತು ಇದೇ ಸಂದರ್ಭದಲ್ಲಿ ಪುನೀತ್ ಅವರ ಹುಟ್ಟುಹಬ್ಬ ಮಾರ್ಚ್ 17, ಆ ಒಂದು ಸಲುವಾಗಿ ಅವರಿಗೆ ಒಂದು ಡೆಡಿಕೇಟ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಾಂಗನ್ನು, ಪುನೀತ್ ಅವರೇ ಸಾಂಗನ್ನು ತಾನ್ಯಾ ಹೋಪ್ ಮತ್ತು ಸಮರ್ಜಿತ್ ಲಂಕೇಶ್ ಇವತ್ತು ಪರ್ಫಾರ್ಮ್ ಮಾಡಿದ್ದಾರೆ, ನಿಮ್ಮ ಮುಂದೆ ರಿಹರ್ಸಲ್ ಮಾಡಿದ್ದಾರೆ. ಮತ್ತು ಮಾರ್ಚ್ 17 ನಾವು ಅದನ್ನು ಕಂಪ್ಲೀಟಾಗಿ ಸಂಕಲನ ಮಾಡಿ ಅದನ್ನು ಜೊತೆಗೂಡಿಸಿ ರಿಲೀಸ್ ಮಾಡ್ತೀವಿ. ಮತ್ತು ಇದಾದ ನಂತರ ತಾನ್ಯಾ ಹೋಪ್ ಅವರ ಒಂದು ಪ್ರಮೋಷನಲ್ ಸಾಂಗ್ ಕೂಡ ನಮ್ಮ ಗೌರಿ ಸಿನಿಮಾಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಮುಂದೆ ಬಂದು ನೀವು ನಿಮ್ಮ ಒಂದು ಬಿಡುವಿನ ಸಮಯದಲ್ಲಿ, ಇನ್ಫ್ಯಾಕ್ಟ್ ಇವತ್ತು ಅವರ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆದರೆ ಇನ್ನೊಂದೇನು ಅಂತಂದರೆ, ಅವ್ರಿಗೆ ನೀವೆಲ್ಲ ಪ್ರಶಂಸೆಯ ಮಾತುಗಳನ್ನ ಆಡಬೇಕು. ಯಾಕೆ ಅಂತಂದರೆ ಅವರ ತಾಯಿ ಇವತ್ತು ಹಾಸ್ಪಿಟ್ಲಲ್ಲಿ ಇದ್ದರೂ ಕೂಡ ಈ ಒಪ್ಕೊಂಡಿದ್ದೀನಿ ನಾನು ಮಾಡಬೇಕು ಅಂತ ಅಂದ್ಬಿಟ್ಟು ಆ ಕಮಿಟ್ಮೆಂಟಿಂದ ಇವತ್ತು ಬಂದು ನಮ್ಮ ಜೊತೆ ಇಲ್ಲಿ ಪರ್ಫಾರ್ಮ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು. ಮತ್ತು ಸಮರ್ಜಿತ್ ಕೂಡ ಮುರಳಿ ಮಾಸ್ಟರ್ ಮೂಲಕ 2 ವರ್ಷ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ದ. ಮುರಳಿ ಮಾಸ್ಟ್ರು ಪಾಪ ಅವರು ಶೂಟಿಂಗ್ ಸಂದರ್ಭದಲ್ಲಿ ಎಲ್ಲೋ ಸ್ಟಕ್ ಆಗಿದ್ರೆ ಬರ್ತಾ ಇದ್ದಾರೆ. ಅವರು ಇವನಿಗೆ ಟ್ರೈನ್ ಮಾಡಿದ್ರು 2 ವರ್ಷ. ಅವನ ಒಂದು ಥಿಯೇಟರು ಮತ್ತು ಡ್ರಾಮಾ ಗ್ರ್ಯಾಜುಯೇಷನ್ನು, ಅದರಲ್ಲಿ ಒಂದು ಪದವಿ ಪಡೆದಾದ್ಮೇಲೆ ಡ್ಯಾನ್ಸು ಆ್ಯಕ್ಷನ್ನು ಕಲಿಬೇಕಾದ್ರೆ ಮುರಳಿ ಮಾಸ್ಟ್ರು 2 ವರ್ಷ ಟ್ರೈನ್ ಮಾಡಿದ ನಂತರ ಮೋಹನ್ ಮಾಸ್ಟ್ರ್ ಕೆಳಗೆ ಅವರ ಗರಡಿಯಲ್ಲಿ ಕೂಡ ಕಲ್ತ. ಮತ್ತು ಇವತ್ತು ಇಡೀ ಸಿನಿಮಾದ ಒಂದು ಡ್ಯಾನ್ಸ್ ಕೊರಿಯೋಗ್ರಫಿ, ಡ್ಯಾನ್ಸ್ ಡೈರೆಕ್ಷನ್ನ ಮೋಹನ್ ಮಾಸ್ಟರ್ ಮಾಡಿದ್ದಾರೆ. ಹಲವಾರು ಸಾಂಗ್ಸ್ ಇದೆ ಸಿನಿಮಾನಲ್ಲಿ. ಆ ಎಲ್ಲ ಸಾಂಗ್ ಕೂಡ ಡ್ಯಾನ್ಸ್ ಕೊರಿಯೋಗ್ರಫಿ ಮೋಹನ್ ಮಾಸ್ಟರ್ ಮಾಡಿರೋದು. ಮತ್ತು ಅದಕ್ಕೂ ಅಷ್ಟೇ ಇವನಿಗೆ ಒಂದು 3 ತಿಂಗಳು ಇಂದ 4 ತಿಂಗಳು ಅದಕ್ಕೋಸ್ಕರ ರಿಹರ್ಸಲ್ಸ್ ಮಾಡಿ ಟ್ರೈನ್ ಮಾಡಿ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ನಾನೇ ಅದನ್ನು ಹೇಳಿದ್ರೆ ಅದು ಸರಿ ಹೋಗಲ್ಲ, ನೀವು ನೋಡಿಬಿಟ್ಟು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ, ನನಗೆ ಸಂಪೂರ್ಣವಾದ ಒಂದು ನಂಬಿಕೆ ಇದೆ. ಮತ್ತು ಇವತ್ತು ಪುನೀತ್ ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ, we all miss him. ಮತ್ತು ಅದರ ಸಂದರ್ಭದಲ್ಲಿ ತಾನ್ಯಾ ಹೋಪ್ ಅವ್ರು ಬಂದು ಮುಂದೆ ಬಂದು, ಸಮರ್ಜಿತ್ತು ಮುಂದೆ ಬಂದು ಈ ಥರ ಒಂದು ಮಾಡೋಣ, ಒಂದು ಡೆಡಿಕೇಟ್ ಮಾಡೋಣ ಪುನೀತ್ ಸರ್ ಅವ್ರಿಗೆ ಅವ್ರ ಹುಟ್ಟುಹಬ್ಬದ ದಿನ ಒಂದು ಸಾಂಗನ್ನು, ಅವ್ರ ಸಾಂಗನ್ನೇ ಡ್ಯಾನ್ಸ್ ಮಾಡಿ ಒಂದು ಸಾಮಾಜಿಕ ಜಾಲತಾಣದಲ್ಲಿರ್ಬೋದು ಎಲ್ಲ ಕಡೆನೂ ಆ ಒಂದು ಸಾಂಗನ್ನು ರಿಲೀಸ್ ಮಾಡಿ ಅದನ್ನು ಪರ್ಫಾರ್ಮ್ ಮಾಡೋಣ ಅಂತಂದಾಗ ಒಂದು ಅದ್ಭುತವಾದ ಐಡಿಯಾ ಅಂತ ನನಗೆ ಅಂದ್ಕೊಂಡು ಇವತ್ತೆಲ್ಲ ನಿಮ್ಮ ಜೊತೆ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಗೌರಿ ಸಿನಿಮಾ 90% ಶೂಟಿಂಗ್ ಆಗಿದೆ. ಅದು ಇನ್ನೊಂದು ಸರಿ ಸೇರಿದಾಗ ಅದ್ರ ಬಗ್ಗೆ ಡೀಟೇಲ್ ಆಗಿ ಗೌರಿ ತಂತ್ರಜ್ಞರು ಮತ್ತು ಆರ್ಟಿಸ್ಟು ಎಲ್ಲ ಸೇರಿ ಅದನ್ನು ಮಾಡೋಣ ಅಂತ ಇವತ್ತು. ಯಾಕಂದರೆ this is today Puneeth ಹಾಗೂ ತಾನ್ಯಾ ಹೋಪ್ ಆ್ಯಂಡ್ ಸಮರ್ಜಿತ್ ಲಂಕೇಶ್ ಇವ್ರು 3 ಜನದ ಒಂದು ಸಮಯ ಇದು, ಅವರ ಒಂದು ಕಾರ್ಯಕ್ರಮ ಇದು ಪುನೀತ್ ಸಲುವಾಗಿ ಅಂತ ಹೇಳ್ಬೇಕು.
ನಾವು ಇವತ್ತು ಈ ಸಮಯದಲ್ಲಿ ನಮ್ಮ ಗೌರಿ ಚಿತ್ರದ ಶೂಟಿಂಗ್ ಕೊನೆ ಬಿಟ್ಸಲ್ಲಿದ್ದೀವಿ. ಸೊ ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ. ಆದರೆ ಇವತ್ತು ನಮ್ಮ ಜೊತೆ ತಾನ್ಯಾ ಹೋಪ್ ಅವರು ಒಂದು ಡ್ಯಾನ್ಸ್ ಕೊಲಾಬ್ರೇಷನ್ ಮಾಡ್ತಾ ಇದ್ದೀವಿ. ಅವರು ಪ್ರಮೋಷನ್ಸ್ಗೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಮತ್ತು ನಾವಿವತ್ತು ಮಾಡ್ತಾ ಇರೋದು ಅಪ್ಪು ಸರ್ಗೆ ಒಂದು ಡೆಡಿಕೇಶನ್ ಆಗಿ. ಎಲ್ಲರಿಗೂ ಗೊತ್ತಿರಂಗೆ ಅಪ್ಪು ಸರ್ ನಮ್ಮ ಚಿತ್ರರಂಗದ ಕಿಂಗ್ ಆಫ್ ಡ್ಯಾನ್ಸ್ ಅಂತ ಹೇಳ್ಬೋದು. ಎಷ್ಟೊಂದು ಮಕ್ಕಳಿಗೆ ಇನ್ಸ್ಪಿರೇಷನ್ ಅವರು. ಹಾಗೂ ನಾನು ಕೂಡ ಅವ್ರು ನೋಡೇ ತುಂಬ ಇನ್ಸ್ಪೈರ್ ಆಗಿ ಡ್ಯಾನ್ಸ್ ಕಲ್ತಿದ್ದೀನಿ. ನಮ್ಮ ಮೋಹನ್ ಸರು, ನಮ್ಮ ಮೋಹನ್ ಮಾಸ್ಟ್ರು ನಮ್ಮ ಚಿತ್ರಕ್ಕೆ ಕೊರಿಯೋಗ್ರಫಿ ಮಾಡಿ ಸೂಪರಾಗಿ ಬಂದಿದೆ. ಸೊ ಆ ಚಿತ್ರ ಬಗ್ಗೆ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಅಪ್ಪಾಜಿ ಸರಿಯಾಗಿ ಹೇಳ್ತಾರೆ. ಬಟ್ ನಮ್ಮ ಚಿತ್ರಕ್ಕೆ ದಯವಿಟ್ಟು ಆಶೀರ್ವದಿಸಿ, ಬೆಂಬಲಿಸಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಇಂದು ನಾವು ಒಟ್ಟಿಗೆ ಡಾನ್ಸ್ ಕೊಲ್ಯಾಬರೇಷನ್ ಮಾಡಲು ಬಯಸುತ್ತೇವೆ in honour of Appu sir. ನಾವೆಲ್ಲರೂ ಅಪ್ಪು ಸರ್ ಅವರನ್ನು ತುಂಬ ಮಿಸ್ ಮಾಡ್ಕೊಳ್ತಿದ್ದೇವೆ. ಮಾರ್ಚ್ 17 ಅವರ ಬರ್ತ್ ಆ್ಯನಿವರ್ಸರಿ. ಅದಕ್ಕೆ ನಾವು ಅವರಿಗೆ ಹಾಡುಗಾಗಲಿ ಡಾನ್ಸ್ ಮಾಡ್ತಿದ್ದೇವೆ. ಮತ್ತು ಇಂದ್ರಜಿತ್ ಸರ್ ಅವರು ತಮ್ಮ ಮಗನ ಸಮರ್ಜಿತ್ ಅವರು ಮೊದಲನೇ ಚಿತ್ರ ಡೈರೆಕ್ಟ್ ಮಾಡ್ತಿದ್ದಾರೆ. ಆ ಚಿತ್ರ ಹೆಸರು ಗೌರಿ. ಆ್ಯಂಡ್ ಅವರೆಲ್ಲರಿಗೂ ಸಿನಿಮಾ 100 ಡೇಸ್ ಓಡಲಿ ಎಂದು ಹಾರೈಸುತ್ತೇನೆ. And all the success to you, sir and Samarjeet. ತುಂಬ ಧನ್ಯವಾದಗಳು. Thank you.
Better.